ವರದಿಗಾರನ ಮೇಲೆ ಹಲ್ಲೆ, ಕಾಗವಾಡ ಪೊಲೀಸ್ ಠಾಣೆಯ ಅಧಿಕಾರಿಗಳು ಗಪ್ಚೋಪ್. ಹಲ್ಲೆ ಮಾಡಿದವನ ಪರವಾಗಿ ನಿಂತ ಕಾಗವಾಡ ಪೊಲೀಸರು. ವರದಿಗಾರನ ಕಂಪ್ಲೇಂಟ್ ತೆಗೆದುಕೊಳ್ಳದ ಕಾಗವಾಡ ಪೊಲೀಸರು ಕಾರಣವೇನು? ಹಲ್ಲೆ ಮಾಡಿದವನ ದರ್ಪ ನೋಡಿ ಪೊಲೀಸ್ ಠಾಣೆಯಲ್ಲಿ, ಅದು ಪೊಲೀಸರ ಮುಂದೆನೆ. ಹಾಗಾದ್ರೆ ಹಲ್ಲೆ ಮಾಡಿದವನ ಕೈಗೊಂಬೆಗಳಾದ್ರ ಕಾಗವಾಡ್ ಪೊಲೀಸರು? ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿಯಂತೆ ಹಂಗಾಯಿತು ಈ ಕಹಾನಿ. ಭ್ರಷ್ಟರಿಗೆ ಭ್ರಷ್ಟರೇ ಸಾಥ್. ಇವರ ಪ್ರಕಾರ ಗ್ರಾಮ ಪಂಚಾಯಿತಿಗಳನ್ನ ಮಾರಾಟ ಮಾಡಿದ್ರು ಯಾರು ಇವರನ್ನ ಪ್ರಶ್ನೆ ಮಾಡುವಂತಿಲ್ಲ. ಇಷ್ಟೆಲ್ಲ ಪತ್ರಕರ್ತರು ತಮ್ಮ ಜೀವದ ಹಂಗು ತೊರೆದು ಭ್ರಷ್ಟಾಚಾರದ ಬಗ್ಗೆ ಸುದ್ದಿ ಮಾಡೋದೇ ತಪ್ಪ ಅಂದ್ರೆ ಇವರ ಪ್ರಕಾರ ಯಾರೇ ಏನೇ ಮಾಡಿದ್ರು ಕೂಡ ಸುದ್ದಿ ಮಾಡಬಾರದು ಅಂದಂಗಾಯ್ತು. ಇವರು ಮಣ್ಣು ಮಾರಾಟ ಮಾಡಲಿ ಅಥವಾ ಬಡವರನ್ನ ಮಣ್ಣಲ್ಲಿ ಹಾಕಿ ತುಳಿಯಲಿ, ಈ ಸರ್ವಾಧಿಕಾರಿಯನ್ನ ಯಾರು ಕೇಳಬಾರದು ಅಲ್ವಾ? ಹಾಗಾದ್ರೆ ಪೊಲೀಸ್ ಠಾಣೆಯ ಅಧಿಕಾರಿಗಳಿಗೆ ಇಂಥವರೇ ಬೇಕು ಅಲ್ವೇ? ಅಂಥವರು ಇಂಥವರು ಕೂಡಿಕೊಂಡು ಸಂತಿ ಒಳಗೆ ಹೋದ್ರೆ ಸಂತಿ ಒಳಗೂ ಅಂಥವರೇ ಇದ್ರಂತೆ. ಹಾಗಾಯ್ತು ಈ ಕತೆ. ಈಗ ಹಲ್ಲೆಗೊಳಗಾದ ವರದಿಗಾರ ಬೆಳಗಾವಿಯ SP ಸಾಹೇಬ್ರ ಕಚೇರಿಯ ಕಟ್ಟೆ ಹತ್ತಿದ್ದಾನೆ. ವರದಿಗಾರನಿಗೆ ನ್ಯಾಯ ಸಿಗುತ್ತಾ ಅಥವಾ ಇಲ್ವಾ ಎನ್ನೋದನ್ನ ಕಾದು ನೋಡಬೇಕು. ಏಕೆಂದ್ರೆ ಕಾಗವಾಡ ಪೊಲೀಸ್ ಅಧಿಕಾರಿಗಳು ರಾಜಕಾರಣಿಗಳ ಕೈಗೊಂಬೆಯಾಗಿ ಕಾಯ್ದೆಯನ್ನ ಕೀಳಾಗಿ ಕಾಣ್ತಿದ್ದಾರೆ. ಎಲ್ಲವನ್ನು ಶಾಂತವಾಗಿ ಅವಲೋಕಿಸೋಣ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Kagwad.
ಕುರ್ಚಿಗಳು ಕೊಡ್ಬೇಕು, ಇಡಬೇಕಲ್ಲ ನಮಗೂ.
ಅಲ್ಲಿ ಎಲ್ಲರಿಗೂ ಏನಿರೋನ್ರಿ, ಇದು ನಾವು ಕೆಲಸ ಮಾಡಕೈತ್ರಿ ಸರ್.
ಹಾಂ. ಹಾಂ.
ಕಂಪ್ಲೇಂಟ್ ಅಷ್ಟೇ ಬರ್ಬೇಕ್ರಿ ಒಳಗೆ. ಆ್ಯಕ್ಚುಲಿ ಸುಮ್ಮನೆ ನಿಂತಿರಿ ನಾವು ಅಷ್ಟೇ.
ಇಲ್ಲ ರೀ, ನಾವೆಲ್ಲಿ ಇದನ್ನು ಮಾಡಿದ್ದೀವಿ ನಾವು?
ಅಲ್ಲಿ ಕಂಪ್ಲೇಂಟ್ ಅಷ್ಟೇ ಬರ್ಬೇಕ್ರಿ ಒಳಗೆ.
ಹಾಂ, ಕಂಪ್ಲೇಂಟ್ ಅಷ್ಟೇ ಬರತ್ತೆ.
ಹೌದಿಲ್ಲ ರೀ?
ನಾವೆಲ್ಲಿ ಬಂದಿದ್ದೇವೆ ರೀ? ಏನು ಮಾಡಿದ್ದೇವೆ?
ನಾ ಅದಕ್ಕೆ ಹೇಳ್ತೇನೆ ರೀ.
ಹ್ಞೂ ಹ್ಞೂ ಬರೋ ಇದಾವೆ ರೀ, ಬರೋಬ್ಬರಿ ಐತ್ರಿ.
ಅದಾವ್ರಿ.
ನಾವು ಅಲ್ಲಿ ಬಂದು ಕುಂದ್ರಬೋದ್ರಲ್ಲ ಅಂತ ಒಳಗಡೆ. ಹಾಂ.
ಕೆಲಸ ಮಾಡಿರಿ.
ಹೌದೇನಿಲ್ಲ?
ಸರ್, ನಂದು ಏನು ಸಹಿತ ಹೇಳ್ತಾನೆ ಮಾಡಿ ಎಲ್ಲ ಒಂದು ಕರಿಬೇಡ
ಹ್ಞೂ. ಹಾಂ.
ಇವಾಗ ಸರ್ ವ್ಯಾಪಾರ ಹಾಕೈತ್ರಿ, ಹಾಕಾತೈತ್ರಿ.
ಕಂಪ್ಲೇಂಟ್
ಅದ್ರ ಸಹಿ ಈ ಸಹಿ ಮಾಡಿ ಹೋಗ್ಬೇಕು ರೀ ನಾವು.
ಹಾಂ.
ಈ ಸಹಿ ಮಾಡಿ ಹೋಗ್ಬೇಕು ರೀ.
ಮಾಡ್ತಾನೆ ಸರ್, ನಾ ಮಾಡಿಸ್ತಂತಾರೆ.
ಒಂದೇ ನಿಮಿಷ ಹಾಕಾತೈತ್ರಿ.
ಏನು ಸಹಿತ ಯಾರು ಕಂಪ್ಲೇಂಟ್ ಅದ ಕೆಲಸ ಉಳ್ದಾರ?
ಸರ್, ಎಲ್ಲರೂ ಹೊರಗೆ ಕಳ್ಸಿ ಸರ್. ಸರ್, ಹೊರಗೆ ಕರ್ಕೊಂಬರ್ರಿ ಸರ್.
ಯಾರು ಕಂಪ್ಲೇಂಟ್? ನಾಲ್ಕು ಕಂಪ್ಲೇಂಟ್ ಅದಾರ. ಮತ್ತೆ ಕಂಪ್ಲೇಂಟ್ ಇಡ್ರಿ.
ಸರ್, ಸುಮ್ಮನೆ ಸಮಸ್ಯೆ ಅಲ್ಲ, ಅಲ್ಲೇ ಹೊಡ್ಕೊಂಡು.
ಎಲ್ಲರೂ ತೆಗಿರ್ಲ, ನಮ್ ನಾನು ಹೋಗ್ಬೇಕನ್ನ ತೆಗೀರಿ ಎಲ್ಲರೂ ಹೊರಗೆ.
ಎಲ್ಲರೂ ಅದ ಎಲ್ಲರೂ ಹೇಳ್ತಾನೆ.
ಕರ್ಸ್ರ ಅವ್ರು ಎಲ್ಲ ಹೊರಗೆ.
ಒಂದು ನಿಮಿಷ, ನಾ ಅದನ್ನ ಓದಿ ಬರ್ರಿ, ಅದು ಓದಿ ಬರ್ರಿ.
ಯಾರು ಕಂಪ್ಲೇಂಟ್ ಕೊಡ್ತಾರ ತಗೋರಿ, ಉಳಿದ್ರ ಹೊರ ತೆಗೀರಿ.
ಆಯ್ತು ಆಯ್ತು.
ನನ್ನ ಸಹಿ ಐತಿ, ನಾ ಸಹಿ ಮಾಡಿ ಹೋಗ್ತೇವೆ. ನಾನು ಕೊಯ್ಯನ್ರಿ ಸಹಿ ಮಾಡಿ ನಾ ಸಹಿ ಮಾಡಿ ಹೋಗ್ತೇನೆ.
ಆಯ್ತು, ಈಗ ವ್ಯಾಪಾರ ಹಾಕಾತಿರಲ್ಲ ಈಗ.
ತುಂಬ ನಮ್ಮದಲ್ಲ, ಅವ್ರು ತೆಗೀರಿ ಎಲ್ಲರೂ ಹೊರಗೆ.
ನಾವು ಅಲ್ಲಿ ಒಳಗೆ ಕುಂಡ್ಬೋದೇನು ಸರ್?
ತಪ್ಪ ಸುಮ್ಮನೆ ಗಲಾಟೆ ಆಗತ್ತೆ.
ಹಾಂ, ಇಲ್ಲ, ಒಳಗೆ ಕುಂಡ್ಬೋದಾ?
ನೋಡ್ರಿ.
ಹಾಂ ಹಾಂ
ಸರ್, ನಮ್ಮ ಸಹಿ ಸಹಿ ನೋಟಿಫಿಕೇಶನ್ ಏನು ತಗೋರಿ, ನಾ ಸಹಿ ಮಾಡ್ತೀನಿ.
ಸಹಿ ಮಾಡಿಸ್ತೇನೆ ರೀ, ಸಹಿ ಮಾಡ್ತೇನೆ.
ಎಲ್ಲಾರು ತೆಗಿರ್ಲ, ಅವ್ರನ್ನ ಇವ್ರನ್ನೆಲ್ಲ ಕೂಡ್ಸ್ರಿ ಅವ್ರಿಗೆ.
ಅದೇ ಎಲ್ಲರಿಗೂ ಎಲ್ಲರಿಗೂ ಎಲ್ಲರಿಗೂ.
ಹಾಂ ಸರ್, ಇಲ್ಲಿ ನೋಡ್ರಿ, ಎಲ್ಲ ಒಂದೇ ರೀ ಸರ್.
ಸರ್, ನೀವು ನೋಡ್ರಿ, ನೀವು ನಿಮ್ಗೆ ಹೆಂಗೆ ಕೇಳ್ತೀರ
ಅವರಾಗಲಿ ಇವರಾಗಲಿ ಎಲ್ಲ ಒಂದೇ ರೀ ಸರ್.
ಸರ್ ಸರ್, ನಮಗೆ ಮೆಸೇಜ್ ಬಂದೈತ್ರಿ ನಿನ್ನೆದು ಸರ್.
ಬಿಟ್ಟು
ನೀವು ಎಲ್ಲರಿಗೂ ಹೇಳ್ತೀರಿ ನೋಡ್ರಿ, ನಿಮಗೆ ಯಾರು ದೊಡ್ಡವ್ರು ಇದ್ರು ನಿಮಗೆ ದೊಡ್ಡವ್ರು ಅವರು, ನಮಗೆಲ್ಲ.
ಏನೇನು ಐತಿ ಎಲ್ಲ ನಡೀತಿ ನಮ್ಗೈತಿ. ಸಿಡಿಆರ್ ಬಿ ತೆಗಿಸ್ತೇವೆ ನಾವು, ಸಿಡಿಆರ್ ಬಿ ತೆಗಿಸ್ತೇವೆ ನಾವು.
ನಮಗಾರ ದೊಡ್ಡವ್ರಿ, ನಮ್ಗೆಲ್ಲ ಒಂದವ್ರ.
ಹಾಂ, ಯಾಕ್ರಿ ಯಾಕ್ರಿ ಮರ್ಯಾದೆ ಕೊಡ್ತೀರಿ ನೀವು?
ಏ ನಮ್ಗೇನ
ದೊಡ್ಡವ್ರು ಯಾಕಂದ್ರೆ ಮತ್ತೆ ಡೈರೆಕ್ಟ್ ಬಂದು ಒಳಗೆ ಕುಂಡ್ತಾರೆ, ಮತ್ತೆ ದೊಡ್ಡವ್ರಲ್ಲ.
ಯಾರಿಗೆ ಮರ್ಯಾದೆ ಕೊಟ್ಟತ್ರಿ ಈಗ?
ನಾವು ಒಂದು ಕುಂದ್ರ ಒಳಗೆ ನಾವು ಸರ್, ನಾವೇ ಕೇಳೋದು.
ಮತ್ರಿ ಅಲ್ಲವ್ರು ಕೆಲವೊಂದು ಸಣ್ಣ ಕೂತಾರ. ಯಾಕ್ರಿ, ನಾವು ಬಂದಾಗ ಕುರ್ಚಿ ಖಾಲಿ ಇರಲಿಲ್ಲ ಅದು.
ಕಳ್ಸೈತೇನ್ರಿ ಹೊರಗೆ?
ನಾವು ಬಂದಾಗ ಕುರ್ಚಿ ಖಾಲಿ ಇರಲಿಲ್ಲ.
ಅಲ್ಲ, ಸಡನ್ ಕೂತಾರ, ಕಳ್ಸೈತೇನ್ರಿ ಹೊರಗೆ ಈಗ?
ಈ ತರ ಮಾಡಂಗಿಲ್ಲ ನೀವು. ಅಲ್ಲಿ ನಿಮ್ಗೇನು ಬೇಡ ಐತೆ.
ಏ ಇರ್ಲಿ ಬಿಡ್ರಿ, ಅದು ಕಂಪ್ಲೇಂಟ್ ನಿನ್ನಿಂದ ರಿಜಿಸ್ಟರ್ ಮಾಡ್ತೀರಿ ಸರ್.
ನಿನ್ನೆ ರಿಜಿಸ್ಟರ್ ಆಗ್ಬೇಕು, ನಿನ್ನೆ ಸಾಯಂಕಾಲ ಐದಿಂದ ರಿಜಿಸ್ಟರ್ ಆಗ್ಬೇಕು.
ನಿನ್ನಿಂದ ರಿಜಿಸ್ಟರ್ ಮಾಡಿಸಿ. ಏ ಬಿಡ್ರಿ, ಇದಕ್ಕೆ ಹೆಡ್ ಆಫೀಸಿಗೆ ಫೋನ್ ಹಚ್ಚಿರಿ, ಹಿಡ್ಕೊರಿ ಜರ ಫೋನ್ ಹಚ್ಚಿರಿ.
ನಮಗೆ ಲೇಟ್ ಆಗಿಲ್ಲ ಅದು, ಲೇಟ್ ಆಗಿಲ್ಲ.
ಇದು ಹಿಂಗೆ ಮೇಲೆ ಒಂದು ಕಿಲ್ ಒಂದು ಇದನ್ನು ಮಾಡ್ಕೊಂಡು.
ಇಲ್ಲ, ಅವ್ರು.
Audio Jungle.